ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಮೂಡ ಹಗರಣ ಆರೋಪ ಸೃಷ್ಟಿಸಿರುವ ರಾಜಕೀಯ ಕೋಲಾಹಲ ಒಂದು ರೀತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುರ್ಚಿಯನ್ನು ಸೇಫ್ ಮಾಡಿದೆ. ಅಚ್ಚರಿ ಎನಿಸಿದ್ರೂ ಇದು ಸತ್ಯ. ಆದರೆ ಒಂದು ವೇಳೆ ಸಿದ್ದರಾಮಯ್ಯ ಪದತ್ಯಾಗ ಅನಿವಾರ್ಯವಾದರೆ ಆಗ DK Shivakumar ಅವರು ಅಂದುಕೊಂಡಂತೆ ಈಸಿಯಾಗಿ ಸಿ ಎಂ ಕುರ್ಚಿಯಲ್ಲಿ ಕೂರಲು ಆಗಲ್ಲ. ಈ ಹಿಂದೆ ಸಿ ಎಂ ರೇಸ್ನಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದನ್ನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಈ ವಿಡಿಯೋದಲ್ಲಿ ಮತ್ತೆ ಸೃಷ್ಟಿಯಾಗಿರುವ ತೆರೆಮರೆ ಫೈಟ್, ದಲಿತ ಸಿ ಎಂ ಕೂಗಿನ ಬಗ್ಗೆ ಹೇಳ್ತೀನಿ. ಪದೇ ಪದೇ ಲೋಕೋಪಯೋಗಿ ಸಚಿವ satish jarkiholi ಹಾಗೂ ಗೃಹ ಸಚಿವ Dr g Parameshwar ಅವರು ರಹಸ್ಯ ಭೇಟಿಯಾಗುತ್ತಿರುವುದರ ಬಗ್ಗೆ ಹಾಗೂ ಪರಂ ತವರು ಜಿಲ್ಲೆಯಲ್ಲಿ ಜಾರಕಿಹೊಳಿ ಸಿಎಂ ಆಗಲಿ ಎಂಬ ಕೂಗು ಕೇಳಿ ಬಂದಿರುವ ಬಗ್ಗೆಯೂ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಸಪೋರ್ಟ್ ಜೊತೆಗಿರಲಿ. ಹೌದು, ಎರಡು ಪ್ರಮುಖ ವಿಚಾರಗಳನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಮೊದಲನೆಯದಾಗಿ, cm siddaramaiah ಅವರಿಗೆ ಮೂಡ ಹಗರಣ ವೈಯಕ್ತಿಕವಾಗಿ ತಲೆನೋವೆ, ಆದರೆ ಕುರ್ಚಿಯನ್ನು ಬಲಪಡಿಸಿದೆ. ಅರೆ, ಏನಿದು ಹೀಗೆ ಹೇಳ್ತಿದ್ಯಲ್ಲ ಅಂತ ನೀವು ಕೇಳ್ಬೋದು. ನೋಡಿ, ಒಂದು ವೇಳೆ ಮೂಡ ಹಗರಣ ಈ ಮಟ್ಟಿನಲ್ಲಿ ಸದ್ದು ಮಾಡದೇ ಇದ್ದಿದ್ರೆ B J P J D ಎಸ್ನವರು ಸಿದ್ದರಾಮಯ್ಯವರ ರಾಜೀನಾಮೆಗೆ ಒತ್ತಾಯಿಸಿ ಸಾಲು ಸಾಲು ಪ್ರತಿಭಟನೆ ಮೂಲಕ ಒತ್ತಡವನ್ನು ಹೇರದೇ ಇದ್ದಿದ್ರೆ, ಸರ್ಕಾರವನ್ನು ಅಸ್ಥಿರಗೊಳಿಸುವ ಪ್ರಯತ್ನಗಳು ನಡೆಯದೇ ಇದ್ದಿದ್ರೆ ಸಿದ್ದರಾಮಯ್ಯ ಬದಲಾವಣೆ ಬಹುಶಃ ಕಣ್ಮುಚ್ಚಿ ಬಿಡೋದ್ರಲ್ಲಿ ಆಗ್ತಿತ್ತೇನೋ. ಎರಡೂವರೆ ವರ್ಷದ ನಂತರ D C M D K ಶಿವಕುಮಾರ್ಗೆ high command ಪಟ್ಟಾಭಿಷೇಕದ ಮನಸ್ಸು ಮಾಡ್ತಾ ಇತ್ತು. ಇದುವರೆಗೆ ಹಾಗೂ ಹೆಚ್ಚು ಕಮ್ಮಿ ಇನ್ನೊಂದು ವರ್ಷ ಸಿದ್ದರಾಮಯ್ಯ ಕುರ್ಚಿ ಭದ್ರವಾಗಿದ್ದರೂ ಆ ನಂತರ ದಿಢೀರ್ ಬದಲಾವಣೆ ಸಾಧ್ಯತೆಯನ್ನು ಅಲ್ಲಗಳೆಯಲು ಆಗ್ತಾ ಇರಲಿಲ್ಲ. ಆದರೆ ಈಗ ಮೂಡ ಹಗರಣ ಸಿದ್ದರಾಮಯ್ಯಗೆ ಕುರ್ಚಿಯನ್ನು ಸುಲಭದಲ್ಲಿ ಬಿಟ್ಟುಕೊಡೋ ಬೇಸರದ ಅವಕಾಶವನ್ನು ತಳ್ಳುತ್ತಿದೆ. DK Shivakumar ಜೊತೆ M B Patil, Satish Jarkiholi, doctor G Parameshwar ಹೆಸರು ಮುಂಚೂಣಿಯಲ್ಲಿದೆ. ಹೀಗೆ ನಾಲ್ವರ ಫೈಟ್ ಸಿದ್ದರಾಮಯ್ಯ ಅವರನ್ನು ಮುಂದುವರಿಯುವಂತೆ, ಅಂದರೆ ಸಿ ಎಂ ಕುರ್ಚಿಯಲ್ಲಿ ಮುಂದುವರಿಯುವಂತೆ ಮಾಡಲಿದೆ. ಎರಡೂವರೆ ವರ್ಷದ ಬಳಿಕ, ಅಂದರೆ ಇನ್ನೊಂದು ವರ್ಷದ ನಂತರ ಏನು ಬೇಕಾದರೂ ಆಗಬಹುದು. ಅದನ್ನು ಇಷ್ಟು ಬೇಗ ಚರ್ಚೆ ಮಾಡುವುದು ದೂರದೃಷ್ಟಿಯಲ್ಲ, ದೂರದ ದೃಷ್ಟಿಯೇ. ಹಾಗೆಂದ ಮಾತ್ರಕ್ಕೆ ಈಗ ಎದ್ದಿರುವ ಸಿ ಎಂ ಚರ್ಚೆ ಹಂಗು ಹಿಂಗು ಒಂದು ವರ್ಷ ತಳ್ಳಿದ್ರೆ, ಆಗಾಗ್ಗೆ ಹೊಗೆ ಆಡ್ತಾ ಇದ್ದರೆ ಆಗಲೂ ಸಿದ್ದರಾಮಯ್ಯ ಸೇಫ್ ಆಗೋ ಸಾಧ್ಯತೆ ಹೆಚ್ಚು. ಇನ್ನು ಸದ್ಯ ದಲಿತ ಸಿ ಎಂ ಕೂಗು ಎದ್ದಿದೆ. ಇರೋ ಅವಕಾಶದಲ್ಲೇ ದಲಿತ ಮುಖ್ಯಮಂತ್ರಿಯನ್ನು ಕಾಂಗ್ರೆಸ್ ಮಾಡುವಂಥ ಒಂದು ಸಾಧ್ಯತೆ ಹೆಚ್ಚಿದೆ. ಕಾಂಗ್ರೆಸ್ನಲ್ಲಿ ದಲಿತ ಸಿ ಎಂ ಕೂಗು ಕೇಳಿದಾಗಲೆಲ್ಲ ನೆನಪಾಗೋ ಹೆಸರು Dr g Parameshwar ಅವರದ್ದು. ಎರಡು ಸಾವಿರದ ಹದಿಮೂರರಲ್ಲಿ ಸಿ ಎಂ ಆಗೋ ಚಾನ್ಸ್ ಪರಮೇಶ್ವರ್ ಅವರಿಗಿತ್ತು, ಅದು ಮಿಸ್ ಆಗಿತ್ತು. ಹೀಗಾಗಿ ಅವರನ್ನು ಸಿ ಎಂ ಮಾಡಬಹುದು ಅನ್ನೋ ಚರ್ಚೆ ಹಿಂದೆಯೂ ಇತ್ತು, ಈಗಲೂ ಇದೆ. ಆದರೆ ಇದೀಗ ರೇಸ್ನಲ್ಲಿ satish jarkiholi ಹೆಸರು ಕೂಡ ಬಂದಿದೆ.
Doctor g Parameshwar ಮತ್ತು satish jarkiholi ಪದೇ ಪದೇ ಭೇಟಿಯಾಗ್ತಾ ಇದ್ದಾರೆ. ಒಪ್ಪಂದದ ಸೂತ್ರ ಹೆಣೆಯುತ್ತಿರಲೂಬಹುದು. ನಿನ್ನೆ ತುಮಕೂರಿನಲ್ಲಿ ಮತ್ತೆ ಈ ಇಬ್ಬರು ಸಚಿವರು ರಹಸ್ಯ ಭೇಟಿ ಮಾಡಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಚರ್ಚೆ ಮಾಡಿದ್ದಾರೆ. ಚರ್ಚೆ ಏನೂ ಇಲ್ಲ, ಊಟವೇ ಚರ್ಚೆ. ಕಾರ್ಯಕ್ರಮವೊಂದಕ್ಕೆ ಬಂದಿದ್ದ ಜಾರಕಿಹೊಳಿ ಅವರು ನಾನಿದ್ದೇನೆ ಅಂತ ಗೊತ್ತಾಗಿ ಐ ಬಿಗೆ ಬರೋರಿದ್ರು. ಅಷ್ಟರಲ್ಲೇ ನಾನು ನಮ್ಮ ಕ್ಯಾಂಪಸ್ಗೆ ಹೋಗಿದ್ದೆ. ಹಾಗಾಗಿ ಅವರು ಅಲ್ಲೇ ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜ್ ಗೆಸ್ಟ್ ಹೌಸ್ಗೆ ಬಂದಿದ್ದರು. ಊಟವೂ ಆಗಿರಲಿಲ್ಲ, ಊಟ ಮಾಡಿದ್ರು ಅಂತ ಪರಮೇಶ್ವರ್ ಈ ಭೇಟಿ ಬಗ್ಗೆ ಹೇಳಿದ್ದಾರೆ. ಅಂತೆಯೇ satish jarkiholi ಕೂಡ ಅದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ದಲಿತ ಸಿಎಂ ಚರ್ಚೆ ಸದ್ಯ ಇಲ್ಲ ಅಂತ ಹೇಳಿದ್ದಾರೆ. ಹಾಗಂತ ಅವರು ನೇರವಾಗಿ ಏನನ್ನಾದರೂ ಹೇಳಲಾದೀತೆ? ಇಲ್ಲ ಅಲ್ವಾ? ಇನ್ನೊಂದು ವಿಚಾರ, satish jarkiholi ಅವರು ತುಮಕೂರಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಮಟ್ಟದ ಅಧಿವೇಶನದಲ್ಲಿ ಪಾಲ್ಗೊಂಡಿದ್ದರು. ಅವರನ್ನು ವೇದಿಕೆಗೆ ಬರಮಾಡಿಕೊಳ್ಳುವಾಗ ಮುಂದಿನ ಮುಖ್ಯಮಂತ್ರಿ satish jarkiholi ಅನ್ನೋ ಘೋಷಣೆ ಬಹಿರಂಗವಾಗಿ ಕೇಳಿಬಂತು. ಈ ಮೂಲಕ ದಲಿತ ಸಿಎಂ ಕೂಗು ಬಲವಾಗಿದೆ. ಜೊತೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ತವರು ಜಿಲ್ಲೆಯಲ್ಲೇ satish jarkiholi ಅವರ ಪರ ದಲಿತ ಮುಖಂಡರು ಧ್ವನಿಗೂಡಿಸಿರೋದು ವಿಶೇಷವೂ ಆಗಿದೆ. ತುಮಕೂರು ದಸರಾ ವೇದಿಕೆಯಲ್ಲಿ ಯಲ್ರಾಂಪುರ ಮಠದ ಸ್ವಾಮೀಜಿ ಜಿಲ್ಲೆಯ ಜಿಲ್ಲೆಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲಿ ಅನ್ನೋ ಒಂದು ಆಶಯವನ್ನು ವ್ಯಕ್ತಪಡಿಸಿದರು. ಡಾಕ್ಟರ್ ಜಿ ಪರಮೇಶ್ವರ್ ಅವರಿದ್ದ ವೇದಿಕೆಯಲ್ಲೇ ಇಂಥ ಅಭಿಪ್ರಾಯ ಸ್ವಾಮೀಜಿ ಅವರಿಂದ ಕೇಳಿಬಂದಿತ್ತು. ಹೀಗೆ ಪದೇ ಪದೇ ಪ್ರಮುಖ ವೇದಿಕೆಗಳಲ್ಲಿ ಸಿಎಂ ಕೂಗು ಕೇಳಿ ಬರ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪದತ್ಯಾಗ ನಿರ್ಧಾರವಾದರೆ ಯಾರಾಗ್ತಾರೆ ಮುಂದಿನ ಸಿಎಂ? ನಿಮ್ಮ ಪ್ರಕಾರ ಯಾರು ಸಿಎಂ ಆಗಬೇಕು? ಕಮೆಂಟ್ ಮಾಡಿ.